anna bhagya ಯೋಜನೆಗೆ ಅಕ್ಕಿ ನೀಡಲು ಕೇಂದ್ರ ಸರ್ಕಾರ ಸಿದ್ಧವಾಗಿದೆ. ಇನ್ನು ಮುಂದೆ ಐದು ಕೆಜಿ ಅಕ್ಕಿ ಹಣ ಬಂದ್. anna bhagya ಯೋಜನೆಗೆ ಅಕ್ಕಿ ನೀಡಬೇಕು ಎಂಬುದು ರಾಜ್ಯ ಸರ್ಕಾರ ಕಳೆದ ವರ್ಷ ಮನವಿಯನ್ನ ಮಾಡಿತ್ತು. ಆದರೆ ಕೇಂದ್ರ ಸರ್ಕಾರ ಇದನ್ನ ತಿರಸ್ಕರಿಸಿತ್ತು. ಇದರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಒಂದು ವಾಗ್ವಾದವೇ ನಡೆಯಲು ಕಾರಣವಾಗಿತ್ತು. ಇದೀಗ ಕೇಂದ್ರ ಸರ್ಕಾರ ಈ ಒಂದು ಅಕ್ಕಿ ನೀಡಲು ಒಪ್ಪಿಗೆಯನ್ನ ನೀಡಿದೆ. ಬಡತನ ರೇಖೆಗಿಂತ ಕೆಳಗಿರುವ ಏನು ಒಂದು ಬಿ ಪಿ ಎಲ್ ಕಾರ್ಡ್ ಹೊಂದಿದ ಕಾರ್ಡುದಾರರಿಗೆ ರಾಜ್ಯ ಸರ್ಕಾರ ಏನೊಂದು ಬಿ ಪಿ ಎಲ್ ಹೊಂದಿದ ಕುಟುಂಬದವರಿಗೆ ರಾಜ್ಯ ಸರ್ಕಾರ ರೂಪಿಸಿರುವ ಏನೊಂದು anna bhagya ಯೋಜನೆಗೆ ಎರಡು ಪಾಯಿಂಟ್ ಮೂವತ್ತಾರು ಲಕ್ಷ ಟನ್ ಅಕ್ಕಿಯನ್ನ ಪೂರೈಸಲು ಏನೊಂದು ಭಾರತೀಯ ಆಹಾರ ನಿಗಮ ಎಫ್ ಸಿ ಐ ಒಪ್ಪಿಗೆಯನ್ನ ನೀಡಿದ್ದು, ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಯೋಜನೆಗೆ ರಾಜ್ಯ ಸರ್ಕಾರಕ್ಕೆ ನೀಡುತ್ತಿದ್ದ ಐದು ಕೆಜಿ ಅಕ್ಕಿ ಹಣ ಇನ್ನು ಮುಂದೆ ಸಿಗುವುದು ಡೌಟ್. ಎಲ್ಲ ಫಲಾನುಭವಿಗಳಿಗೆ ಏನು ಒಂದು ಸಿಗ್ತಾ ಇತ್ತು ಈ ಒಂದು ಐದು ಕೆಜಿ ಹಣ ಏನಿತ್ತು, ಆ ಒಂದು ಹಣದ ಬದಲಿಗೆ ಅಕ್ಕಿಯನ್ನ ನೀಡಲು ಸರ್ಕಾರ ಮುಂದಾಗಿದೆ. anna bhagya ಯೋಜನೆಗೆ ಏನೊಂದು ಅಕ್ಕಿ ನೀಡಬೇಕು ಎಂಬುದು ಏನೊಂದು ರಾಜ್ಯ ಸರ್ಕಾರ ಮನವಿಯನ್ನ ಕಳೆದ ವರ್ಷ ಮಾಡಿತ್ತು. ಆಗ ಅದನ್ನು ತಿರಸ್ಕರಿಸಿದ ಸರ್ಕಾರ, ಕೇಂದ್ರ ಸರ್ಕಾರ ಈಗ ಅಕ್ಕಿಯನ್ನ ನೀಡಲು ಒಪ್ಪಿಗೆಯನ್ನ ನೀಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಏನೊಂದು ಐದು ಕೆಜಿ ಅಕ್ಕಿಯ ಬದಲಿಗೆ ಹಣವನ್ನ ನೀಡುತ್ತಿತ್ತು. ತಲಾ ಒಂದು ಕೆಜಿ ಅಕ್ಕಿಗೆ ಮೂವತ್ತು ನಾಲ್ಕು ರೂಪಾಯಿಗಳಂತೆ ನೂರ ಎಪ್ಪತ್ತು ರೂಪಾಯಿಗಳನ್ನ ಖಾತೆಗೆ ನೀಡುತ್ತಾ ಇತ್ತು ಒಬ್ಬ ಸದಸ್ಯರಿಗೆ. ಒಂದು ಕುಟುಂಬದ ಯಜಮಾನರ ಖಾತೆಗೆ ಆ ಒಂದು ಸದಸ್ಯರ ಹಣವನ್ನ, ಅಕ್ಕಿಯ ಹಣವನ್ನ ನೀಡುತ್ತಾ ಬಂದಿದೆ. ಏನು ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಎಫ್ ಸಿ ಐನ ಪ್ರಾದೇಶಿಕ ಒಂದು ಕಚೇರಿಯ ಪ್ರಧಾನ ವ್ಯವಸ್ಥಾಪಕರಾಗಿರುವ ಮಹೇಶ್ವರಪ್ಪ ಬಿ ಒ ಅವರು, ಕರ್ನಾಟಕ ಸರ್ಕಾರದ anna bhagya ಯೋಜನೆಗೆ ಎರಡು ಪಾಯಿಂಟ್ ಮೂವತ್ತೆಂಟು ಲಕ್ಷ ಟನ್ ಅಕ್ಕಿಯನ್ನ ಪೂರೈಸಲು ಏನೊಂದು ಮನವಿಯನ್ನ ಮಾಡಿದ್ದು, ಅದನ್ನು ಪೂರೈಸಲು ನಾವು ಸಿದ್ಧವಿದ್ದೇವೆ ಎಂದು ಕೇಂದ್ರ ಸರ್ಕಾರ ತಿಳಿಸಿದೆ. ಕಳೆದ ವರ್ಷ ಮುಂಗಾರು ಮಳೆಯ ಕೊರತೆಯಿಂದಾಗಿ ಏನೊಂದು ಅಕ್ಕಿ ಸಂಗ್ರಹಣೆಯ ಮೇಲೆ ಪರಿಣಾಮ ಬೀರುತ್ತೆ ಎಂಬುವ ಒಂದು ಉದ್ದೇಶದಿಂದ ಈ ಒಂದು ಕೇಂದ್ರ ಸರ್ಕಾರ ಅಕ್ಕಿ ನೀಡಲು ತಿರಸ್ಕರಿಸಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈ ಸಾರಿ ಏನೊಂದು ರಾಜ್ಯ ಸರ್ಕಾರ ಮನವಿಯನ್ನ ಪರಿಗಣಿಸಿರತಕ್ಕಂಥದ್ದು. ಈ ವರ್ಷ ಉತ್ತಮ ಮಳೆಯಾಗಿದ್ದು ಎಫ್ ಸಿ ಐ ಕರ್ನಾಟಕದ ಏಳು ಪಾಯಿಂಟ್ ನಲವತ್ತೆರಡು ಲಕ್ಷ ಟನ್ ಅಕ್ಕಿಯನ್ನ ಏನೊಂದು ದಾಸ್ತಾನು ಹೊಂದಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ವರೆಗೆ ಕೆಜಿಗೆ ಇಪ್ಪತ್ತೆಂಟು ರೂಪಾಯಿಯಂತೆ ಕರ್ನಾಟಕ ರಾಜ್ಯಕ್ಕೆ ಅಕ್ಕಿ ಪೂರೈಸಲು ನಾವು ಸಿದ್ಧವಿದ್ದೇವೆ ಎಂದು ತಿಳಿಸಿದ್ದಾರೆ.
ಇದೇ ವೇಳೆ ಅಕ್ಕಿ ಖರೀದಿಗೆ ಕುರಿತು ರಾಜ್ಯ ಸರ್ಕಾರ ಭಾರತೀಯ ಆಹಾರ ನಿಗಮ ಅಧಿಕಾರಿಗಳೊಂದಿಗೆ ಗುರುವಾರ ಸಭೆ ನಡೆಸಿದ್ದಾರೆ. ಏನು ಒಂದು ಈ ಹರಾಜು ಆಗಸ್ಟ್ ಎರಡರಂದು ಪ್ರಾರಂಭವಾಗಿತ್ತು. ಆ ಒಂದು ಈ ಹರಾಜು ಪೋರ್ಟಲ್ ಮೂಲಕ ರಾಜ್ಯ ಸರ್ಕಾರ ಮತ್ತು ಖಾಸಗಿ ಇವರು ಕೂಡ ಈ ಒಂದು ಈ ಹರಾಜಿನಲ್ಲಿ ಭಾಗವಹಿಸಿದ್ರು. ಪ್ರತಿ ಬುಧವಾರ ಈ ಒಂದು ಈ ಹರಾಜು ಪ್ರಕ್ರಿಯೆ ನಡೀತಕ್ಕಂಥದ್ದು. ಈ ಒಂದು ಹರಾಜಿನಲ್ಲಿ ಭಾಗವಹಿಸಿ ಒಂದು ಈ ಹರಾಜಿನ ಮೂಲಕ ಎರಡು ಸಾವಿರ ಟನ್ನುಗಳಷ್ಟು ಅಕ್ಕಿಯನ್ನ ಪಡೆಯಲು ಅನುಮತಿಯನ್ನ ಪಡೆದಿರತಕ್ಕಂಥದ್ದು. ಅಕ್ಕಿ ವ್ಯಾಪಾರಿಗಳು, ಒಂದು ಗಿರಣಿದಾರರು, ವಿಶೇಷವಾಗಿ ಒಂದು ಸಣ್ಣ ವ್ಯಾಪಾರಿಗಳು ಈ ಒಂದು ಹರಾಜಿನಲ್ಲಿ ಭಾಗವಹಿಸಿದ್ದರು. ಏನು ಈ ಒಂದು ಮಾರುಕಟ್ಟೆಯಲ್ಲಿ ಎ ಗ್ರೇಡ್ ಅಕ್ಕಿ ಕೆಜಿಗೆ ಮೂವತ್ತೈದು ರೂಪಾಯಿ ಇರ್ತಕ್ಕಂಥದ್ದು. ಈ ಒಂದು ಸಾರಿಗೆ ವೆಚ್ಚವನ್ನ ಹೊರತುಪಡಿಸಿ ಇಪ್ಪತ್ತೆಂಟು ರೂಪಾಯಿಗಳಿಗೆ ಒಂದು ಪೂರೈಕೆ ಮಾಡುತ್ತೇವೆ ಎಂದು ಇದೇ ವೇಳೆ ಮಹೇಶ್ವರಪ್ಪ ಅವರು ಮಾಹಿತಿಯನ್ನ ತಿಳಿಸಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಗೆ ನೀಡುತ್ತಿದ್ದ ಹಣದ ಬದಲಿಗೆ ಅಕ್ಕಿಯನ್ನ ನೀಡ್ತಕ್ಕಂಥದ್ದು. ಇನ್ನು ಮುಂದೆ ಆ ಒಂದು ಏನು ಅಕ್ಕಿ ಬದಲಿಗೆ ಹಣವನ್ನು ನೀಡ್ತಿದ್ರು ಅದು ಬಂದಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಈಗ ಎಲ್ಲ ಒಂದು ಬಡವರ್ಗದವರಿಗೆ ಹಣದ ಬದಲಿಗೆ ಅಕ್ಕಿ ನೀಡುವುದೇ ಸೂಕ್ತ ಎಂದು ನನ್ನ ಅನಿಸಿಕೆ. ಈ ಒಂದು ವಿಡಿಯೋದಲ್ಲಿ ನಿಮಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲಾ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.